ಆಡು ಆಟ ಆಡು, ನೀ ಆಡು ಆಡು ಆಡಿ ನೋಡು, ಏ ರಾಜ ಏ ರಾಣಿ ಓ ರಾಣಿ ಓ ಜೋಕರ್ ಎದುರಲ್ಲಿ ನೀಗ ಇಡು. ಕಿಶೋರ್ ಕುಮಾರ್ನ ಕನ್ನಡದಲ್ಲಿ ಕರ್ಕೊಂಬಂದು ಹಾಡ್ಸೋಕ್ಕಾಗ್ತಿತ್ತಾ? ಕನ್ನಡ ಚಿತ್ರರಂಗದ ಮಾರುಕಟ್ಟೆ ಇಷ್ಟೇ ಇದೆ ಅನ್ಬೇಕಾದ್ರೆ ತುಂಬ ವಿಸ್ತಾರಗೊಳ್ಳಬೇಕು ಅನ್ನೋ ಹಠಕ್ಕೆ ವಿದೇಶದಲ್ಲಿ ಹೋಗಿ ಸಿಂಗಪೂರ್ನಲ್ಲಿ ಶೂಟಿಂಗ್ ಮಾಡೋಕ್ಕಾಗ್ತಿತ್ತಾ? ಅದೆಲ್ಲ ಬಿಡ್ರಿ, ಆಫ್ರಿಕಾದಲ್ಲಿ ಶೀಲಾ ಅಂತ ಪಿಕ್ಚರ್ ತೆಗಿಬೇಕಾದ್ರೆ ಅಲ್ಲಿ ಆಫ್ರಿಕಾದಲ್ಲಿ ಶೀಲಾ, ಕರ್ನಾಟಕದಲ್ಲಿ ಸಾಲ ಅಂತ ಪತ್ರಕರ್ತರಲ್ಲಿ ಅನ್ನಿಸ್ಕೊಳಕ್ಕಾಗ್ತಿತ್ತಾ? ಇದನ್ನು ಎದುರಿಸಿ ಬದುಕಕ್ಕಾಗ್ತಿತ್ತಾ? ಡಾಕ್ಟರ್ ರಾಜ್ಕುಮಾರ್ ಮಾಡಿದಂತಹ ಭಾಗ್ಯವಂತರನ್ನ ಪಿಕ್ಚರ್ ತೆಗೆದಂತಹ ಭಾಗ್ಯವಂತರು ಅವರು. ಒಂದ ಎರಡ ಅದೆಷ್ಟೊಂದು ಸಾಹಸಗಳು. ಆಪ್ತ ಮಿತ್ರ ಮಾಡಿ ಕೋಟಿ ಕೋಟಿಗಟ್ಟಲೆ ದುಡ್ಡನ್ನು ಮಿಂಟ್ ಮಾಡಿದ್ರು. ಕೋಟಿ ಕೋಟಿ ದುಡ್ಡನ್ನು ಅನೇಕ ಸಂದರ್ಭಗಳಲ್ಲಿ ಕಳೆದುಬಿಟ್ರು. ಮನೆ ಮಠ ಎಲ್ಲ ಕಳ್ಕೊಂಡ್ರು. ಕನ್ನಡ ಚಿತ್ರರಂಗಕ್ಕೋಸ್ಕರ ಹಗಲು ರಾತ್ರಿ ಒಳ್ಳೊಳ್ಳೆ ಗುಣಮಟ್ಟ ಚಿತ್ರ ಕೊಡಬೇಕು, ನೋಡಿದವರೆಲ್ಲ ಹೊಗಳಬೇಕು ಅಂತ ರಜನಿಕಾಂತ್, ಅಮಿತಾಬ್ ಬಚ್ಚನ್ ಸೂಪರ್ ಸ್ಟಾರ್ಗಳನ್ನೆಲ್ಲ ಕರ್ಕೊಂಬಂದು ಆ್ಯಕ್ಟ್ ಮಾಡಿಸಿದ್ರು, ಮೆರೆಸಿದ್ರು, ಸಂತೋಷ ಪಟ್ಕೊಂಡ್ರು. ದ್ವಾರಕೀಶ್ ಅಂತ ಕನ್ನಡದಲ್ಲಿರುವಂಥ ಒಬ್ಬ ಸಣ್ಣ ಹುಡುಗನಂಗೆ ಕಾಣುವಂಥ ಒಬ್ಬ ಪ್ರಬುದ್ಧ ಮನುಷ್ಯ ನಿರ್ದೇಶನ, ನಿರ್ಮಾಣ, ಹಂಚಿಕೆ ಎಲ್ಲ ಮಾಡ್ತಾರೆ ಅಂತಂದರೆ ಅದಿನ್ನೆಂಥ ಗಟ್ಟಿ ಕುಳ ಇರಬೇಕು ಆತ. ಬರೀ ದುಡ್ಡು ಕಾಸಿನ ಮಾತ್ರ ಅಲ್ಲ, ಆತಲ್ಲಿದ್ದಂಥ ಛಲ ಮತ್ತು ಸ್ಥೈರ್ಯ. ರಾಜ್ಕುಮಾರ್ ವಿಷ್ಣುವರ್ಧನ್ ಮಾತ್ರನಾ, ಇನ್ನೊಬ್ಬನ ಕ್ರಿಯೇಟ್ ಮಾಡ್ತೀನಿ ನಾನು ಅಂತಾರೆ ಯಾರು? ವಿನೋದ್ ರಾಜನ್ ಸೃಷ್ಟಿ ಮಾಡ್ತಾರೆ. ತಪ್ಪೋ ಸರಿನೋ, ಸೋಲು ಗೆಲುವು ಅಪಮಾನವೋ, ಒಟ್ಟು ಒಂದು ಕಂಪ್ಲೀಟ್ ಮ್ಯಾನ್ ಆಗೋಕ್ಕೋಸ್ಕರ, ಒಂದು ಸಂಪೂರ್ಣ ಮನುಷ್ಯ ಆಗೋಕ್ಕೋಸ್ಕರ ಹಗಲು ರಾತ್ರಿ ಒಂದಲ್ಲ ಅಂತಾರೆ, ನೂರಾರು ಸಹಸ್ರಾರು ಕಲಾವಿದರನ್ನ ಸೃಷ್ಟಿ ಮಾಡಿ ತೆರೆಗೆ ಬಿಟ್ಟು ಅದರಿಂದ ಅನುಭವಿಸಿದಂಥ ಸಂತೋಷ, ಸಂಭ್ರಮ, ಯಾತನೆ, ನೋವು ಎಲ್ಲವುದನ್ನು ಒಟ್ಟಿಗೆ ಗಳಿಸ್ಕೋತಾರೆ. ಒಂದು ವಿಚಿತ್ರ ಪರಿಪಕ್ವತೆ, ವಿಚಿತ್ರ ಪರಿಪಾಕ ಆತನ ವ್ಯಕ್ತಿತ್ವ. ನಾನು ಕನ್ನಡ ಚಿತ್ರರಂಗದಲ್ಲಿ ನೋಡಿದಂಥ ಅತ್ಯುತ್ತಮವಾದಂಥ ವಿಚಿತ್ರವಾದಂಥ ವರ್ಣಮಯ ವ್ಯಕ್ತಿತ್ವ ಅಂತಿದ್ರೆ ಅದು ದ್ವಾರಕೀಶ್. ಅದೆಷ್ಟು ಕಲರ್ಫುಲ್ಲು, ಆತ ಮಾಡಿದ ಸಾಹಸಗಳೇನು, ಆತ ಆಡಿದ ಆಟಗಳೇನು, ಅದೆಷ್ಟು ಹುಡುಗಾಟಗಳು, ಅದೆಷ್ಟು ತಮಾಷೆ, ಅದೆಷ್ಟು ರೊಚ್ಚು, ಅದೆಷ್ಟು ಗಲಾಟೆ. ಮೊದಲ ಚಿತ್ರದಿಂದ ಕಟ್ಟಕಡೆಯ ಚಿತ್ರದವರೆಗೂ ಅಥವಾ ಮುಂದೆ ಮಾಡಬೇಕು ಅಂತಿರೋ ಚಿತ್ರದವರೆಗೂ ಬರೀ ವಿವಾದವೇ. ವಿವಾದಗಳ ಮಧ್ಯೆಯೇ ಬೆಳೆದಂತಹ ದ್ವಾರಕೀಶು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಂಥ ಕಾಣಿಕೆ ಮಾತ್ರ ಅಪೂರ್ವವಾದದ್ದು. ಆತನ ಯೋಚನಾ ಲಹರಿ ಮತ್ತು ಶ್ರದ್ಧೆ, ಪ್ರೀತಿ ಮತ್ತು ಹಠ ತುಂಬ ಎತ್ತರಕ್ಕೆ ಅವ್ರನ್ನ ತೊಗೊಂಡು ಹೋಯಿತು. ಅದು ಅವರ ಹಠದ ದೊಡ್ಡದೊಂದು ತುದಿ ಅಂತ ಅನಿಸ್ತದೆ ನನಗೆ. ಈ ಥರದೊಬ್ಬ ದ್ವಾರಕೀಶ್ನ ನಾನು ನನ್ನ ನಟನಾ ಸಂಸ್ಥೆಯ ರಜಾಮಜಕ್ಕೆ ಬನ್ನಿ ಸರ್ ಅಂತ ಆಹ್ವಾನಿಸ್ತೀನಿ. ರಜಾಮಜಕ್ಕೆ ಬರ್ತಾರೆ ಅವರು. ಅಷ್ಟೊಂದು ಮಧ್ಯೆ ಜನ ಮಕ್ಕಳುಗಳ ಮಧ್ಯೆ ಒಟ್ಟಿಗೆ ನಡ್ಕೊಂಡ್ ಬರ್ತಾ ಇದ್ರು. ನಾನು ಯಾವುದೋ ಮಗು ಬರ್ತಾ ಇದೆ ಅನ್ಕೊಂಬಿಟ್ಟೆ. ಹಾಗಿದ್ರು ದ್ವಾರಕೀಶ್ ಸರ್ ಬಂದ ಮೇಲೆ ಸುತ್ತಲೂ ನೋಡಿ, ಮಕ್ಕಳು ಮಾಡಿದ ಆಟ, ನಾಟಕ, ಸಂಗೀತ ಎಲ್ಲ ನೋಡಿ, ಸುತ್ತಲೂ ಒಮ್ಮೆ ನೋಡಿ, ನಾವು ಕಟ್ಟಿದ ರಂಗಮಂದಿರದಲ್ಲಿ ಕುಳಿತುಕೊಂಡು, ಏನು ರಮೇಶ್, ನನ್ನ ಬಗ್ಗೆ ಗೊತ್ತಾ ನಿನಗೆ? 50-60 ಪಿಕ್ಚರ್ ಮಾಡೀನಿ, ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳನ್ನ ಬೆಳೆಸೀನಿ, ತುಂಬ ಅತ್ಯುತ್ತಮವಾದ ಪಿಕ್ಚರ್ಗಳು ಮಾಡೀನಿ, ಕೋಟ್ಯಾಂತರ ರೂಪಾಯಿ ಮಾಡಿದ್ದೀನಿ, ಕೋಟ್ಯಾಂತರ ರೂಪಾಯಿ ಕಳೆದಿದ್ದೀನಿ. ಆದರೆ ಮುಂದಿನ ತಲೆಮಾರಿಗೆ ರಂಗಭೂಮಿ ಮಾಡಬೇಕು, ಮಕ್ಕಳನ್ನ ಆಟ ಕಲಿಸ್ಕೊಡ್ಬೇಕು ಅಂತ ರಂಗಭೂಮಿಯು ನಂಗೆ ಹೊಳಿಲೇ ಇಲ್ಲ. ನಿನಗೆ ಹೊಳಿತು ನೋಡು, ನೀನೊಬ್ಬ ಪುಟ್ಟ ಕಲಾವಿದ, ಆದರೆ ನಿನಗೆ ಹೊಳಿತು. ಆದರೆ ಇದೇ ದೊಡ್ಡತನ, ನೀನು ಮಾಡ್ತಾ ಇರೋಂಥ ಕೆಲಸ ಬಹಳ ಅಪೂರ್ವದ್ದು, ವೆರಿ ಗುಡ್ ಮರಿ ಅಂತ ಹೆಗಲ ಮೇಲೆ ಬೆಂತಟ್ಟಿದ್ರು. ಈ ಗುಣಗ್ರಾಹಿತ್ವ ತುಂಬ ಇತ್ತು ಅವರಲ್ಲಿ, ಬಹಳ ಸಂತೋಷಪಟ್ಟರು. ಅದಕ್ಕೆ ಬಹಳ ಅಪರೂಪದ ಶ್ರೇಷ್ಠ ಜೀವಿಗಳು ಅಂತ ಕನ್ನಡ ರಂಗ ಚಿತ್ರರಂಗದಲ್ಲಿ ಇದ್ದವರೆಲ್ಲರೂ ಅವ್ರ ಚಿತ್ರದಲ್ಲಿ ಮಾಡಿದ್ದಾರೆ. ಯಾಕೆಂದ್ರೆ ಆ ಥರದೊಂದು ಗುಣ ಇದ್ದಿದ್ದರಿಂದ. ದ್ವಾರಕೀಶ್ ಎಲ್ಲೋ ಹೊಟ್ಟೋಗಿದ್ದಾರೆ ಅಂತ ನನಗೆ ಸದಾ ಅನ್ನಿಸ್ತಾ ಇಲ್ಲ. ದ್ವಾರಕೀಶ್ ಕನ್ನಡ ಚಿತ್ರರಂಗ ಎಲ್ಲಿವರೆಗೂ ಇರ್ತದೆ, ಕನ್ನಡ ಭಾಷೆ ಎಲ್ಲಿವರೆಗೂ ಉಳಿದಿರ್ತದೆ, ಅಲ್ಲಿವರೆಗೂ ಕನ್ನಡ ಚಿತ್ರರಂಗದ ಬಗ್ಗೆ ಯಾರು ಮಾತಾಡ್ತಾ ಇದ್ದಾರೆ, ಆ ಮಾತಿನ ಮಧ್ಯೆ ಈ ಸಾಹಸಿ ಕುಳ್ಳನ ಬಗ್ಗೆ, ಈ ಹೃದಯವಂತ ಕುಳ್ಳನ ಬಗ್ಗೆ, ಈ ಅದೃಷ್ಟವಂತ ಅವ್ರು ಹಿಡ್ತಾ ಇದ್ದ ಚಿತ್ರಗಳ ಹೆಸರುಗಳು ನೋಡ್ಬೇಕು ನೀವು. ಮೂಢನಂಬಿಕೆ ಆ ಕಾಲದ ವಿರೋಧಿ ಆತ, ಅದೃಷ್ಟವಂತ ಚಿತ್ರ ಅದನ್ನೇ ಹೇಳಕ್ ಹೊರಡ್ತಾರೆ. ಅವರೇ ನಂಗೆ ನಂಬಕ್ಕೆ ಸಾಧ್ಯ ಇಲ್ಲ. ಇವತ್ತೊಬ್ಬ ಹೀರೋ ಇರಬೇಕು ಅಂದ್ರೆ 6 ಅಡಿ ಇರಬೇಕು, ಜಿಮ್ಗೆ ಹೋಗ್ಬೇಕು, ಕಟ್ಟುಮಸ್ತಾಗಿರ್ಬೇಕು, ತುಂಬ ಸುಂದರವಾಗಿರ್ಬೇಕು ಅನ್ನೋ ಎಲ್ಲದನ್ನು ಒಡೆದಾಕ್ಬಿಟ್ಟು ತನಗೆ ತಾನೇ ಹೀರೋ ಅಂತ ಮಾಡ್ಕೊಂಡ್ಬಿಟ್ಟಿದ್ರು ಅವರು. ಸುಂದರವಾದ ನೀಳವಾದ ಮೂಗು ಇಲ್ಲ, ಅತ್ಯುತ್ತಮವಾದ ಶ್ರೇಷ್ಠವಾದ ಕಣ್ಣುಗಳು, ಸುಂದರವಾದ ಹುಬ್ಬು, ಫಳಫಳ ಹೊಳೆಯುವ ಗಡ್ಡ ಏನೂ ಇಲ್ಲ, ಎತ್ತರವಾದ ದೇಹದಾರ್ಢ್ಯ ಇಲ್ಲ. ಆದರೆ ಹೀರೋ ಆಗಿ ಮೆರೆದ್ರು. ಅವ್ರು ಮಾಡಿದ ಚಿತ್ರಗಳೆಲ್ಲ ಸಕ್ಸಸ್ ಕೊಟ್ವು. ನನಗೆ ಆಶ್ಚರ್ಯ ಆಗ್ತಿತ್ತು, ನಾನು ಹೆಂಗಣ್ಣ ಇದೆಲ್ಲ ಅಂದೆ. ಗೊತ್ತಿಲ್ಲ, ಜನ ಕೊಟ್ಟರು ಮರಿ ಅಂದರು. ಜನ ಕೊಟ್ಟರು ಅನ್ನೋ ಮರಿ ಅನ್ನೋ ಆ ಪದ ಇದೆಯಲ್ಲ, ಅದ್ರ ಹಿಂದೆ ಅವ್ರಿಗೆ ತಾನು ಎಚ್ಚರವಾಗಿದ್ದರಿಂದ ಇಷ್ಟೆಲ್ಲ ಸೃಷ್ಟಿ ಮಾಡೋಕ್ಕೆ ಸಾಧ್ಯ ಆಯಿತು ಅನ್ನೋ ಭಾವ ಇದೆಯಲ್ಲ, ಅದು ತುಂಬ ಮುಖ್ಯವಾದದ್ದು. ಇವತ್ತು ಕನ್ನಡ ಚಿತ್ರರಂಗದ ಅನೇಕರು ಸಾಲ ಸೋಲ ಮಾಡ್ತಾ ಆತ್ಮಹತ್ಯೆ ಮಾಡ್ಕೋತಾ ಚಿತ್ರರಂಗ ಹೇಳಿಪ್ಪ ಹಿಂಗಾಗೋಯ್ತು ಅಂತ ಭಯಭೀತಿಲಿರ್ಬೇಕಾದ್ರೆ ಪ್ರತಿಯೊಂದು ಸವಾಲನ್ನು, ಪ್ರತಿಯೊಂದು ಸೋಲನ್ನು ಭಾಳ ಹೆಮ್ಮೆಯಿಂದ ಸ್ವೀಕರಿಸಿ ಮತ್ತೆ ಮುಂದೆ ಹೋಗ್ತೀನೋ ಆ ಧಾರ್ಷ್ಟ್ಯ ಇದೆಯಲ್ಲ, ಆ ರೊಚ್ಚಿದೆಯಲ್ಲ, ಆ ಗುಣ ಇದೆಯಲ್ಲ, ಅದು ಯಾವತ್ತಿಗೂ ಮಾದರಿಯಾದದ್ದು, ಆದರ್ಶಪ್ರಾಯವಾದದ್ದು. ಇದು ಕನ್ನಡ ಚಿತ್ರರಂಗಕ್ಕೆ ತುಂಬ ಮುಖ್ಯ ಆಗುತ್ತೆ ಎಳೆಯ ತಲೆಮಾರಿಗೆ. ಅವರು ನಮ್ಮ ಮಧ್ಯೆ ಬಹುಕಾಲ ಇರ್ತಾರೆ, ನಮ್ಮ ಮನಸ್ಸಿನ ಮೂಲೆಯಲ್ಲೆಲ್ಲೋ ಅವಿತು ಕುಳಿತುಕೊಂಡು ನಮ್ಮನ್ನು ಎಚ್ಚರಿಸ್ತಾ ಇರ್ತಾರೆ ಎಂದು ಭಾವಿಸ್ತೇನೆ. ದ್ವಾರಕೀಶಣ್ಣನ ಮನೆಯವರಿಗೆ ಆದಷ್ಟು ಬೇಗ ಈ ನೋವಿನಿಂದ ಚೇತರಿಸಿಕೊಳ್ಳುವ ಒಂದು ಗುಣ ಆವರಿಸಲಿ ಅಂತ ಪ್ರೀತಿಯಿಂದ ನಾನು ಹಾರೈಸ್ತೇನೆ. ಒಳ್ಳೆಯದಾಗಲಿ.
ನನ್ನ ನಿನ್ನ ಈ ಸ್ನೇಹ ಇಂದಿನದಲ್ಲ, ನಿನ್ನ ನನ್ನ ಸಂಬಂಧ ನಿನ್ನೆಯದಲ್ಲ, ಪರಿಚಯ ಎಂದೆಂದಿಗೂ ಮರೆಯುವುದಿಲ್ಲ.